ಭಾರತದಲ್ಲಿ ಸುಮಾರು ಎರಡು ಸಾವಿರದ ಐನೂರು ರಾಜಕೀಯ ಪಕ್ಷಗಳಿವೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಘಾನಾದ ಸಂಸತ್ತಿನಲ್ಲಿ ಹೇಳಿದ್ರು. ಅದನ್ನ ಕೇಳಿಸಿಕೊಂಡ ಸಂಸದರು ಓ ಅಂತ ಉದ್ಗಾರ ಮಾಡಿದ್ರು. ಆದರೆ ಜಗತ್ತಿನ ದೊಡ್ಡಣ್ಣ ಅಮೆರಿಕದಲ್ಲಿ ಇರೋದು ಎರಡೇ ಪಾರ್ಟಿ. ಅಲ್ಲ, ಇಲ್ಲಿ ತನಕ ಇದ್ದಿದ್ದು ಎರಡೇ ಪಾರ್ಟಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾಜಿ ಗೆಳೆಯ ಎಲಾನ್ ಮಸ್ಕ್ ಈಗ ಹೊಸ ರಾಜಕೀಯ ಪಕ್ಷವನ್ನು ಆರಂಭಿಸಿದ್ದಾರೆ. ಅಮೆರಿಕದ ಸ್ವತಂತ್ರಕ್ಕಾಗಿ ಈ ಪಕ್ಷ ಕಟ್ಟುತ್ತಿರುವುದಾಗಿ ಹೇಳಿಕೊಂಡಿರೋ ಮಸ್ಕ್ ಪಕ್ಷಕ್ಕೆ ಅಮೆರಿಕ ಪಾರ್ಟಿ ಅಂತಲೇ ಹೆಸರಿಟ್ಟಿದ್ದಾರೆ. ಈ ಮೂಲಕ ಅಮೆರಿಕದಲ್ಲಿ ಮೂರನೇ ರಾಜಕೀಯ ಪಕ್ಷವು ಅಸ್ತಿತ್ವಕ್ಕೆ ಬಂದಂತಾಗಿದೆ. ರಾಜಕೀಯ ಪಕ್ಷ ಘೋಷಿಸಿದ ಟೆಸ್ಲಾ ಸಿಇಒ. ಟ್ರಂಪ್ಗೆ ಸಡ್ಡು ಹೊಡೆದ ಜಗತ್ತಿನ ಶ್ರೀಮಂತ. ಅಮೆರಿಕದ ಶತಕೋಟ್ಯಾಧಿಪತಿ ಉದ್ಯಮಿ, ಟೆಸ್ಲಾ ಮತ್ತು ಸ್ಪೇಸ್ಎಕ್ಸ್ನ ಸಿಇಒ ಎಲಾನ್ ಮಸ್ಕ್ ಅಮೆರಿಕ ಪಾರ್ಟಿ ಹೆಸರಿನಲ್ಲಿ ಹೊಸ ರಾಜಕೀಯ ಪಕ್ಷವನ್ನು ಸ್ಥಾಪಿಸುವುದಾಗಿ ಘೋಷಿಸಿದ್ದಾರೆ. ಹೊಸ ರಾಜಕೀಯ ಪರ್ಯಾಯಕ್ಕೆ ಸಾರ್ವಜನಿಕರಿಂದ ದೊಡ್ಡ ಬೆಂಬಲ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಜುಲೈ ಐದರಂದು ತಮ್ಮ ಸಾಮಾಜಿಕ ಮಾಧ್ಯಮ ವೇದಿಕೆಯಾದ ಎಕ್ಸ್ನಲ್ಲಿ ಈ ಘೋಷಣೆಯನ್ನು ಮಾಡಿದ್ದಾರೆ. ಮಸ್ಕ್ ತಮ್ಮ ಎಕ್ಸ್ ಖಾತೆಯಲ್ಲಿ ಅಮೆರಿಕನ್ನರಿಗೆ ದ್ವಿಪಕ್ಷೀಯ ವ್ಯವಸ್ಥೆಗೆ ಸವಾಲ್ ಹಾಕಲು ಹೊಸ ಪಕ್ಷ ಬೇಕೇ ಎಂದು ಸಮೀಕ್ಷೆ ನಡೆಸಿದರು. ಇದರಲ್ಲಿ ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಜನರು ಮತ ಚಲಾಯಿಸಿದ್ದರು. ಅದರಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ನಾಲ್ಕರಷ್ಟು ಜನರು ಹೊಸ ಪಕ್ಷದ ಪರವಾಗಿ ಮತ ಹಾಕಿದ್ದರು. ಈಗ ಅಸ್ತಿತ್ವದಲ್ಲಿರುವ ರಿಪಬ್ಲಿಕನ್ ಮತ್ತು ಡೆಮಾಕ್ರೆಟಿಕ್ ಪಕ್ಷಗಳನ್ನು ಮಸ್ಕ್ ತೀವ್ರವಾಗಿ ಟೀಕಿಸಿದ್ದಾರೆ. ಇವುಗಳನ್ನು ಅನಗತ್ಯ ವೆಚ್ಚ ಮತ್ತು ಭ್ರಷ್ಟಾಚಾರದಿಂದ ನಮ್ಮ ದೇಶವನ್ನು ದಿವಾಳಿ ಮಾಡುತ್ತಿರುವ ಏಕಪಕ್ಷ ವ್ಯವಸ್ಥೆ ಅಂತ ಕರೆದಿದ್ದಾರೆ. ನಿಮ್ಮ ಸ್ವಾತಂತ್ರ್ಯವನ್ನು ನಿಮಗೆ ಮರಳಿ ಕೊಡಲು ಅಮೆರಿಕ ಪಾರ್ಟಿಯನ್ನು ರಚಿಸಲಾಗ್ತಿದೆ ಎಂದು ಘೋಷಣೆ ಮಾಡಿದ್ದಾರೆ. ದೇಶವನ್ನು ಸಾಲಕ್ಕೆ ದೂಡುತ್ತಿರುವ ಪ್ರಮುಖ ಖರ್ಚು ಮತ್ತು ತೆರಿಗೆ ಮಸೂದೆಯ ವಿಷಯದಲ್ಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜೊತೆಗೆ ಮಸ್ಕ್ಗೆ ಭಿನ್ನಾಭಿಪ್ರಾಯ ಉಂಟಾಗಿತ್ತು. ಈ ಮಸೂದೆಯನ್ನು ಮಸ್ಕ್ ವಿರೋಧಿಸಿದ್ದರು. ಇದಕ್ಕೂ ಮೊದಲು ಮಸ್ಕ್ ಟ್ರಂಪ್ ಅವರ ಪ್ರಮುಖ ಬೆಂಬಲಿಗಲಾಗಿದ್ದರು ಹಾಗೂ ಅವರ ಆಡಳಿತದಲ್ಲಿ ಸರ್ಕಾರಿ ದಕ್ಷತಾ ಇಲಾಖೆಯ ಮುಖ್ಯಸ್ಥರಾಗಿಯೂ ಸೇವೆ ಸಲ್ಲಿಸಿದ್ದರು. ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ಗೆ ಟ್ರಂಪ್ ಸಹಿ ಹಾಕಿರುವ ಬೆನ್ನಲ್ಲೇ ಮಸ್ಕ್ ಹೊಸ ಪಾರ್ಟಿಯನ್ನು ಘೋಷಿಸಿದ್ದಾರೆ. ಮುಂದಿನ ಚುನಾವಣೆಗೆ ಅಮೆರಿಕ ಪಾರ್ಟಿ ಎಂಟ್ರಿ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಮೆರಿಕದಲ್ಲಿ ಮಹತ್ತರ ಬದಲಾವಣೆ. ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಬೆಂಬಲಿಸಿದ್ದ ಎಲ್ಲರನ್ನೂ ಮುಂದಿನ ಚುನಾವಣೆಯಲ್ಲಿ ಸೋಲಿಸುವುದಾಗಿ ಎಲಾನ್ ಮಸ್ಕ್ ಪ್ರತಿಜ್ಞೆ ಮಾಡಿದ್ದಾರೆ. ಈ ಪಕ್ಷವು ನಡುಪಂಥೀಯ ನೀತಿಗಳನ್ನು ಅನುಸರಿಸಲಿದೆ. ಎಡವೂ ಅಲ್ಲ, ಬಲವೂ ಅಲ್ಲ, ದೇಶವನ್ನು ಗಮನದಲ್ಲಿಟ್ಟುಕೊಂಡು ನೀತಿಗಳನ್ನು ಅನುಸರಿಸುವುದಾಗಿ ಮಸ್ಕ್ ಸೂಚಿಸಿದ್ದಾರೆ. ದೇಶದ ಸಾಲವನ್ನು ಕಡಿಮೆ ಮಾಡುವುದು, ಸೇನೆಯನ್ನು ಆಧುನಿಕೀಕರಿಸುವುದು, ವಿಶೇಷವಾಗಿ ಕೃತಕ ಬುದ್ಧಿಮತ್ತೆಯನ್ನು ಉತ್ತೇಜಿಸುವುದು ಇದರ ಪ್ರಮುಖ ಗುರಿಗಳಾಗಿವೆ. ಅಮೆರಿಕ ಪಾರ್ಟಿಯು ಅಮೆರಿಕದ ಕಾಂಗ್ರೆಸ್ನಲ್ಲಿ ಕೆಲವೇ ಕೆಲವು ಪ್ರಮುಖ ಸ್ಥಾನಗಳ ಮೇಲೆ ಗಮನ ಹರಿಸಲಿದೆ. ಸೆನೆಟ್ನಲ್ಲಿ ಎರಡು ಮೂರು ಸ್ಥಾನಗಳು ಹಾಗೂ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನಲ್ಲಿ ಎಂಟರಿಂದ ಹತ್ತು ಸ್ಥಾನಗಳನ್ನು ಗೆಲ್ಲಲು ಮಸ್ಕ್ ಪಡೆಯು ಪ್ರಯತ್ನ ಮಾಡಬಹುದು. ಈ ಮೂಲಕ ಯಾವುದೇ ಪ್ರಮುಖ ಪಕ್ಷಕ್ಕೆ ಬಹುಮತ ಸಿಗದಂತೆ ತಡೆಯಲಾಗುತ್ತೆ. ಅದರಿಂದಾಗಿ ನಿರ್ಣಾಯಕವತವಾಗಿ ಅಮೆರಿಕ ಪಾರ್ಟಿಯು ಮುನ್ನೆಲೆ ಬರುವ ಸಾಧ್ಯತೆ ಇರುತ್ತದೆ. ಐತಿಹಾಸಿಕ ಮಿಲಿಟರಿ ತಂತ್ರಗಳನ್ನು ಉಲ್ಲೇಖಿಸಿರುವ ಅವರು, ಎರಡು ಪಕ್ಷಗಳ ಪ್ರಾಬಲ್ಯವನ್ನು ಮುರಿಯಲು ಒಂದು ನಿಖರವಾದ ಸ್ಥಳದಲ್ಲಿ ಅತ್ಯಂತ ಕೇಂದ್ರೀಕೃತ ಶಕ್ತಿಯನ್ನು ಬಳಸಲಾಗುತ್ತೆ ಅಂತ ಮಸ್ಕ್ ಹೇಳಿದ್ದಾರೆ. ಅಂದ್ರೆ ಎರಡು ಪಕ್ಷಗಳಿಗೆ ಎಲ್ಲಿ ಮತ್ತು ಯಾವಾಗ ಪೆಟ್ಟು ಕೊಡಬೇಕು ಅನ್ನೋದು ಗೊತ್ತಿದೆ ಅನ್ನೋದನ್ನ ಸೂಚ್ಯವಾಗಿ ತಿಳಿಸಿದ್ದಾರೆ. ಸ್ವತಃ ಎಲಾನ್ ಮಸ್ಕೆ ಈ ಪಕ್ಷವನ್ನು ಮುನ್ನಡೆಸುವ ಸಾಧ್ಯತೆ ಇದೆ. ಮತಪತ್ರದಲ್ಲಿ ಸ್ಥಾನ ಪಡೆಯುವ ಕಾನೂನುಗಳು, ಜನರ ಪಕ್ಷನಿಷ್ಠೆ ಮತ್ತು ದ್ವಿಪಕ್ಷೀಯ ವ್ಯವಸ್ಥೆಯ ಐತಿಹಾಸಿಕ ಪ್ರಾಬಲ್ಯದಂತಹ ದೊಡ್ಡ ಸವಾಲುಗಳನ್ನು ಈ ಪಕ್ಷ ಎದುರಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಪಕ್ಷವು ಚುನಾವಣೆಗಳಲ್ಲಿ ಸ್ಪರ್ಧಿಸಲು ಸಿದ್ಧವಾಗಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಮಧ್ಯಂತರ ಚುನಾವಣೆಗಳ ಮೇಲೆ ಮಸ್ಕ್ ಗಮನ ಹರಿಸುವುದಾಗಿ ತಿಳಿಸಿದ್ದಾರೆ. ಒಟ್ನಲ್ಲಿ ಇದು ಡೊನಾಲ್ಡ್ ಟ್ರಂಪ್ಗೆ ಮಸ್ಕ್ ಹಾಕಿರುವ ಸವಾಲಿನಂತೆ ಕಾಣ್ತಿದೆ. ಚೀನಾದ ಜೊತೆಗೆ ಒಳ್ಳೆಯ ಬಾಂಧವ್ಯ ಹೊಂದಿರುವ ಮಸ್ಕ್ ರಾಜಕೀಯ ಪಕ್ಷ ಕಟ್ಟುತ್ತಿರೋದು ಅಮೆರಿಕದಲ್ಲಿ ಏನೆಲ್ಲ ಬದಲಾವಣೆಗೆ ನಾಂದಿ ಹಾಡಬಹುದು ಅನ್ನೋದನ್ನ ಕಾದ್ನೋಡಬೇಕಿದೆ.